Hi, hello, welcome back to Vandana Manjunath channel. Friends, time ನೋಡ್ತಾ ಇದ್ರಲ್ಲ ಎಷ್ಟಾಗಿದೆ ಅಂತ, 4:30. ಸೊ ಎಲ್ಲ 3 ಗಂಟೆ 3:30ಗೆ ಎದ್ದು ರೆಡಿಯಾಗಿ, ಏನೂ ಇಲ್ಲ, ಬರೀ ಎದ್ದೇಳೋದು, ಸ್ನಾನ ಮಾಡೋದು, ರೆಡಿ ಆಗೋದು ಅಷ್ಟೇ. ಇಷ್ಟು ಮಾಡೋದಕ್ಕೆ ಇಷ್ಟೊತ್ತು ತಗೊಂಡಿದ್ದೀವಿ. ಸೊ ಎಲ್ಲಾದರೂ ಯಾರಾದರೂ ನೋಡಿದ್ದೀರಾ 4:30ಲಿ ಕೂಡ ಕೆಲಸ ಮಾಡೋದನ್ನು? ಬೆಳಗ್ಗೆ 4:30ಲಿ ನಮ್ಮ ಮನೆಯವ್ರು ಕೆಲಸ ಮಾಡ್ತಾಯಿದ್ದಾರೆ. ಹಾಯ್.
ಅಲ್ಲೂ
ಎಷ್ಟೊಂದು ಕೆಲಸ ಮಾಡ್ತಾರೆ, ಕೆಲಸ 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 ಕೆಲಸ. ಏನ್ರಿ 4:30ಲಿ ಕೂಡ ಕೆಲಸ ಮಾಡ್ತಾ ಇದೀಯ ನೀನು? ಹಾಂ,
ಕೆಲಸ ಇದೆ, ಕೆಲಸ ಮಾಡ್ತಾ ಇದೆ.
ದೇವ್ರ ಪೂಜೆ ಕೂಡ ಆಯಿತು. ಮಕ್ಕಳೆಲ್ಲ ಒಬ್ಬೊಬ್ಬರು ಎದ್ದು ರೆಡಿ ಆಗ್ತಾ ಇದ್ದಾರೆ. ಮಾ ಮಮ್ಮಿ ಓಡೋಗ್ಬಿಟ್ರು. ಆಯ್ತಮ್ಮ ರೆಡಿ? ಸೊ ಮಮ್ಮಿ ಕೂಡ ರೆಡಿ ಆಗೋರೆ. ಹಾಯ್ ಮೇಡಮ್ಮ. ಮಯೂರ್ ಮಯೂರ್ ಎದ್ದಳ ಮೇಲೆ, ಎದ್ದಳ ಮೇಲೆ. ಮಯೂರ್ ರೆಡಿ ಆಗ್ಬಿಟ್ಟು ಮತ್ತೆ ಮಲ್ಕೊಂಡು ಹೊರಲಾಡ್ತಾ ಇದ್ದಾನೆ. ಹಾಯ್.
ಇದೆಲ್ಲ ಕಲ್ಲೆಲ್ಲ ಹೋತವ್ರೆ.
ನಿದ್ದೆ ಕಾರಲ್ಲಿ ಕುತ್ಕೊಂಡು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿ ಅಂತೆ. ಹಾಂ, ಕುತ್ಕೊಂಡೆ ಸೀಟ್ ಮೇಲೆ ನಿದ್ದೆ ಮಾಡಬೇಕು. ನಮ್ಮ ಮಯೂರ್ ಏನಂದ್ರೆ ಸೀಟ್ ಫುಲ್ಲು ಮಲ್ಕೊಂಡು ಹೊರಲಾಡ್ಕೊಂಡು ನಿದ್ದೆ ಮಾಡಬೇಕು, ಅವನಿಗೆ ಅದೇ ಇಷ್ಟ. ಇರೋದು ಇಷ್ಟೇ ಇಷ್ಟು ಚಿಕ್ಕ ಜಾಗದಲ್ಲಿ. ಸೊ ಜಾಗ ಬಿಡ್ಬೇಕಮ್ಮ.
ಆಯ್ತಾ?
ಆಯ್ತು, ಇವಾಗ ಎಲ್ಲರಿಗೂ ಸ್ವಲ್ಪ ಹಾಲು ಕೊಟ್ಬಿಟ್ಟು, ಇನ್ನ ಲೋಹಿ ಎದ್ದಿಲ್ಲ, ಲೋಹಿನ ಎದ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ಬೇಗ ಬೇಗ ಹೊರಡ್ಬೇಕು. ಸರಿ ಆಯ್ತಾ ರೀ?
ಎಸ್, ಡನ್.
ಮುಗೀತಾ?
ಯಾಕೆ?
ದಯವಿಟ್ಟು ಲ್ಯಾಪ್ಟಾಪ್ ಎತ್ತಿಟ್ಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಪಕ್ಕಕ್ಕೆ ಇಟ್ಬಿಟ್ಟು, ಇವತ್ತು ಶನಿವಾರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿದ್ರೆ ಚೆನ್ನಾಗಿರ್ತೈತೆ.
ಹಾ, ಆಯ್ತು.
ಏನು ಪರವಾಗಿಲ್ಲ ಬಾ.
ಇವಾಗ ಯಾರು ಕುತ್ಕೊಂತಾರೆ?
ಇಲ್ಲ
ಕಾಫಿ ಖಾಲಿ ಇವಾಗ ಇಕ್ತಾವನೆ.
ಅಯ್ಯೋ,
ಮತ್ತೆ ಮಾಮೂಲಿ ಶುಗರ್ ಟೀ ತಗೋಣ. ಶುಗರ್ ಟೀ ಶುಗರ್
ಇರ್ಬೇಕು.
ಏಯ್ ಹೋಗ ಮುಂದೆ. ಮತ್ತೆ ಮತ್ತೆ ಅದೇ ಡೈಲಾಗ್ ಹೇಳ್ತಾರೆ, ಚೆನ್ನಾಗಿರಲ್ಲ. ಹೆಂಗಿದೆ ಶ್ವೇತಾ ಟೀ?
ಕೈ ಅಡ್ಡ ಇಕ್ಕಳು.
ಟೀ ಚೆನ್ನಾಗಿಲ್ಲ, ಏನಾಗೈತೆ?
ನಾನ್ ಮಾಡತ್ರ ಟೀ ಚೆನ್ನಾಗಿಲ್ಲ.
ಓ, ಇವಳನ್ನಿಲ್ಲೇ ಅಂಗಡಿಗೆ ಬಿಟ್ಬಿಡೋತೀನಮ್ಮ, ಇವಳು ಮಾಡೋ ತರ ಟೀ ಇಲ್ಲಂತೆ ಇದು.
ಹೆಂಗ ಮಾಡ್ಕೊಡ್ತೀನಿ ನಾನು ನಿಮ್ಗೆ.
ಬರೋರ್ಕೆಲ್ಲ ಟೇಸ್ಟ್ ಟೀ ಮಾಡ್ಕೊಂಡು ಇಲ್ಲೇ ಇರ್ಲಿ ಇವಳು.
ನಾನು ಬೆಳ್ಳುಳ್ಳಿ ಟೀ ಎಷ್ಟ್ ಚೆನ್ನಾಗ್ ಮಾಡ್ಕೊಡ್ತೀನಿ ಗೊತ್ತಾ ನಿಮ್ಗೆ? ನೀವು ಕುಡ್ದಿದ್ದೀರಲ್ಲ.
ನಾವು ನಂಜನಗೂಡ್ಗೆ ಹೋಗಿ ಬರ್ತೀವಿ, ನಮಗ್ ಟೀ ಮಾಡ್ಕೊಡು, ನಾವು ಕುಡಿದ್ಬಿಟ್ಟು ಹೋಗ್ತೀವಿ ವರ್ಷಕ್ಕೊಂದ್ಸಲಿ.
ಪಕ್ಕ.
ಸೊ ಚೆನ್ನಾಗ್ ಮಾಡ್ತೀಯಾ, ಮಾಡಲ್ಲ ಅಂತಲ್ಲ. ಇವಾಗ ಇದು ಕುಡಿಬೇಕಲ್ಲ ಸುಮ್ಮನೆ.
ಕುಡ್ದ್ಬಿಟ್ಟು ನಮ್ಮ ಬಟ್ಟೆ ಬಿಚ್ಕೊಡ್ದು.
ಹಂಗೆ ಹೇಳ್ರಿ, ಇದು ಇದೇ ಇಲ್ಲ.
ಒಂದ್ ಫ್ಲಾಸ್ಕ್ ಅಲ್ಲಿ ಹಾಕೊಂಡ್ ಬಂದ್ಬಿಟ್ಟಿದ್ರೆ.
ಏ ಪ್ಲಾಸ್ಟಿಕ್ ಟೀ ಚೆನ್ನಾಗಿರಲ್ಲ ರೀ.
ಹೌದಾ?
ಹಂಗೆ ಫ್ರೆಶ್ ಆಗಿ ಕುಡೀರಿ.
ಲೋಹಿ ಯಾ ತಿರುಗೋಯ್ತು ಪಪ್ಪ. ಪಪ್ಪ ನಿಲ್ಲೇ ಬಿಟ್ಬಿಟ್ಟು ಹೋಗೋಣ. ಆ.
ಅಕ್ಕ, ನೀನ್ ಒಂದ್ ಕಾರ್ನ ಗೆಲ್ದು ಬಿಡು. ಪಪ್ಪನ್ ಬಿಟ್ಟೆ ಐತೆ ನಿಂಕ.
ಆ.
ನೀನ್ ಒಂದ್ ಕಾರ್ನ ಗೆಲ್ದು ಬಿಡು.
ಆ.
ಹೋಗ್ಬಿಡು, ಪಪ್ಪ ನಿಲ್ಸದೆ ಐತೆ ನಿಂಕ.
ಒಂದ್ ಕಾರಣಕ್ಕೆ ನಾನು ಇಲ್ಲಿ ಬಿಡ್ಬೇಕಾ?
ಆ?
ಏನ್ ಹೇಳಿದ್ ನೀನು?
ಪಪ್ಪ ಇಲ್ಲೇ ಇಳ್ಸ್ಬಿಟ್, ನಿನ್ ಇಲ್ಲೇ ಇಳ್ಸ್ಬಿಟ್ ಬಿಟ್ಬಿಡ್ತೀನಿ.
ಹಾ.
ಪಪ್ಪನ್ ಕರ್ಕೊಂಡ್ ಹೋಗ್ಬಿಡ್ತೀನಿ.
ಹೌದೇನಾ? ಅಮ್ಮ.
ಯಾಕೆ?
ಮಾತಾಡೋದ್ ಕೇಳ್ಸಲ್ಲ ಹಿಂದಕ್ಕ.
ಏನಾದ್ರು ಒಳಗೆ ಮಾತಾಡ್ಕೊಂಬಿಟ್ರೆ.
ಆ, ಮಾತಾಡಣ್ಣ.
ಅದೇ ನೀವೇನಾದ್ರೂ ಮಾತಾಡ್ಕೊಂಬಿಟ್ರೆ ಅವ್ರಿಗೆ ಕೇಳ್ಸಲ್ಲ, ಮಾತಾಡ್ರಪ್ಪ.
ಬಾ ಬೊಮ್ಮ.
ಏ, ಜವಾಬ್ದಾರಿ ಇರ್ಬೇಕೆ ಹೆಂಗ್ಸರ್, ಮಲಗಬಾರ್ದೆ ನೀವು.
ಆ, ನಿದ್ದೆ ಬಂದ್ರೆ ಏನ್ ಮಾಡೋದು?
ಯಾವ ಕಲಿಯೋದು ಏನ್ ನಿದ್ದೆ ಬರೋದು?
ನಾವ್ ಬೇಗ ಬೇಗ ಎದ್ದಿದ್ವಿ. ಎಲ್ಲ ವ್ಲಾಗ್ ಮಾಡ್ತಾ ಇದೀನಿ, ನೀವು ಗದ್ರಿ ಮಾತಾಡ್ಬೇಡ್ರಿ.
ಯಾವ ಕಾಲದ
ಅಲ್ಲಮ್ಮ, ಮಲಗಬಾರ್ದು.
ಮಾಮ.
ಏನೋ?
ಸೌಂಡ್ ಕಮ್ಮಿ ಇಕ್ಕು.
ಹಾ, ಎಲ್ಲ welcome.
ಮಾಮ.
ಮಲಗ್ಬಾರ್ದು.
ಏನೇ?
ಏನ್ರಿ ಮಾಮ ಅಂದ್ರೆ ಏನೇ ಅಂತೀಯ?
ಹೇಳಿ ಇನ್ನೊಂದ್ಸಲ ಹೇಳು.
ಮಾಮ.
ಏನಿಲ್ಲ.
ಹ್ಮ್. ನಾನ್ ಸುಮಾರು ಸರಿ ಮಾಮ ಮಾಮ ಅಂತಾರೆ, ನಮ್ಮ ಮಾಮಗ್ ಹಂಗ ಆತದ, ಇನ್ನೇನ್ ಹೇಳ್ತಾಳೋ ಅಂತ. ಅಲ್ಲ ಮಾಮ, ಪಕ್ಕದ ಕುತ್ಕೊಂಡ್ ಕಂಪ್ನಿ ಕೊಡದೆ ಏನ್ ಮಾಡ್ತಿದ್ದೆ ಫೋನಾಗ?
ಏ, ಮಾತಾಡ್ಕೊಂಡು ಹೋಗ್ಬೇಕಪ್ಪ, ಹಂಗೆ ಕುತ್ಕೊಂಬೇಡ. ಎದುರು ಮಾಡ್ಬಿಡ್ತೀನಿ. ಮಾತಾಡ್ಕೊಂಡೋದ್ರೆ ನಿದ್ದೆ ಬರಲ್ಲ.
ಸೊ ಫ್ರೆಂಡ್ಸ್, ಫೈನಲಿ 8 ಗಂಟೆಗೆ ನಂಜನಗೂಡು ರೀಚ್ ಆಗಿದ್ದೀವಿ. ಇವಾಗ ದರ್ಶನಕ್ಕೆ ಹೋಗ್ತಾ ಇದೀವಿ. ಹಾ, ಸರಿ ಮಾಡ್ತೀನಿ, ಸರಿ ಮಾಡ್ತೀನಿ.
ಶಶಿ ಬೈಲಿ.
ನೋಡ್ಬೇಕು ಒಳಗಡೆ ರಶ್ ಇದೆಯಾ ಏನಂತ ಗೊತ್ತಿಲ್ಲ. ಒಳಗಡೆ ನೋಡ್ತಾರೆ ಜನನ, ರಶ್ ಏನ್ ಇಲ್ಲ ಅಂತ ಅನ್ಕೊಂತಾ ಇದೀವಿ. ನೋಡೋಣ. ಬೇಗ ಬೇಗ ಬಂದ್ರೆ ದರ್ಶನ ಚೆನ್ನಾಗಾಗುತ್ತೆ. ದೇವ್ರನ್ನ ಆರಾಮಾಗಿ ನೋಡ್ಬೋದು ಹತ್ತಿರದಿಂದ. ಲೇಟ್ ಆಗೋದ್ರೆ ತುಂಬಾ ರಶ್ ಆಗ್ಬಿಡುತ್ತೆ. ಇದು ಲಲ್ಲಿ ಜಶು.
ಬೇಡಕ್ಕೆ.
ಹಂಗೆ ಹಂಗೆ ಅವ್ರದ್ದು ವಿಡಿಯೋ ಮಾಡ್ತೀನಿ.
ದೊಡ್ಡಮ್ಮನ ಎಷ್ಟು ಹೊಗ್ಳಂಗ್ ಮಡಿಕೊಂಬಿಟ್ಟಿದ್ಯಪ್ಪ ದೊಡ್ಡಮ್ಮನ್ ನೀನು.
ಅವ್ನು ಆವಾಗೇ ಹೇಳ್ದ ನಾನು. ಏನಾಯ್ತೆ?
ಕಲ್ಲಾಕ.
ಹೆಂಗಿತ್ತು?
ಅಮ್ಮ,
ಬಾರೆ ಕಡೆ. ಅಯ್ಯೋ, ಹಂಗೆಲ್ಲ ಇದ್ ನೋಡ್ಬೇಡ್ರಿ, ಸರಿ ಕುತ್ಕೊಳ್ರಿ.
ಈ ಪಾಪ ಇಲ್ಲಿ ಬಂದ್ಮೇಲೆ ನನ್ನ ಲಕ್ಷ. ಅಯ್ಯೋ,
ಹುಷಾರು. తెలుసా, అన్ని చూసుకుంటాను. ఎవడెవడ.
ಹತ್ತಿದೆ ಆಯ್ತು ನಿಂದು, ಅಳ್ದಾನೆ ಇದೆ ಬಂದಾಗಿಂದ.
ಅವ್ರಾಗೆ ಇವಾಗ.
ಜೀಪ್ ಎಷ್ಟು ಟೈಮ್ ನಿಂತಿದಂತ ಇಲ್ಲಿ.
ಬೇಜಾನ್ ಆನೆಗಳವೆ. ಡೈಲಿ ಸಾಯಂಕಾಲ ಇಲ್ಲಿ ಬರ್ತದಲ್ಲ.
ಕೊಡ್ತೀನಿ.
ಇಲ್ಲ ಅಂಗಡಿ.
ಅದು ಹಂಗೆ ಮಾಡೋದು.
ಓಹೋ, ಏ ಮಗ, ಏ, ಅಲ್ಲಿ ನಿಲ್ಲು ಸಾಮಾನಲ್ಲಿ ಬಾ.
ಸಾಕಾ? ನೀನು ಬರೀ ಒಂದೇ ಒಂದು ಎಕರೆ, ಮೂರು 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 ಗುಂಪು ಗುಂಪು ಅದಾವೆ. ಟೇಕ್ ಬರ್ತಾ ಐತೆ.
ಏ, ನಿಮಗ್ ಬೇಕೇನೆ ದಿನ ಅಲ್ಲ.
ಏ ಬಾರ ಈ ಕಡೆ.